ಎಲ್ರಿಗೂ ನಮಸ್ಕಾರ. ನಾವಿವಾಗ ನಿಮಗೆ ತೋರಿಸ್ತಾ ಇರೋದು ಸುಕ್ಷೇತ್ರ ಶ್ರೀ ತಪೋನಿಧಿ ಸಾಂಬ ಶಿವಯೋಗೇಶ್ವರ ಶಿವಾಚಾರ್ಯರ ಹಿರೇಮಠ, ಅಂದರೆ ಕೇಸರಿ ಬೆಟ್ಟ ಅಂತ. ಕಲಬುರಗಿಯಿಂದ ಕೇವಲ ಹತ್ತೇ ಹತ್ತು ಕಿಲೋಮೀಟರ್ದಲ್ಲಿ, ಅಂದರೆ ಜೇವರ್ಗಿ ರಸ್ತೆಯಲ್ಲಿರುವಂತಹ ಒಂದು ರಸ್ತೆಯಲ್ಲಿ ಎಡಭಾಗಕ್ಕೆ ಬರೋದೇ ಬಾಲ ತಪಸ್ವಿ ದ್ವಿತೀಯ ಸಾಂಬ ಶಿವಯೋಗೇಶ್ವರ ಪಟ್ಟಾಭಿಷೇಕ ಆಗಿರುವಂತಹ ಒಂದು ಅದ್ಭುತವಾದ ಕೇಸರಿ ಬೆಟ್ಟದ ದರ್ಶನ ಇದು. ನೀವು ನೋಡ್ತಿರ್ಬೋದು, ಇದು ಕೇಸರಿ ಬೆಟ್ಟದ ಒಂದು ದೊಡ್ಡದ ಹಾಲ್ ಮುಂಭಾಗದಲ್ಲಿ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಹಂತದಲ್ಲಿ ಯಾವ ರೀತಿ ಒಂದು ಪ್ರಕೃತಿ ಸೌಂದರ್ಯ ಬಹಳ ಅದ್ಭುತವಾಗಿದೆ ಯಾಕಂತಂದರೆ ಇದು ಮುಂಭಾಗದ ಚಿತ್ರ. ಇನ್ನೊಂದು ಸ್ವಲ್ಪ ಈ ಕಡೆ ಎಡಭಾಗಕ್ಕೆ ಹೋದರೆ, ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಳ್ಳೆಯ ಪ್ರಕೃತಿಯ ಸೌಂದರ್ಯವನ್ನು ಸರಿಬಹುದು. ಯಾಕಂದರೆ ಈ ಒಂದು ಮಟ್ಟದಲ್ಲಿ ಬಹಳ ಅದ್ಭುತವಾಗಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಹೂವು ಒಂದು ಹೂಗಿಡಗಳು ಇದ್ದಾವೆ, ಆಮೇಲೆ ಹಣ್ಣಿನ ಗಿಡಗಳಿದ್ದಾವೆ, ಅದೇ ರೀತಿ ವನಸ್ಪತಿ ಔಷಧ ಗಿಡಗಳು ಕೂಡ ಇದ್ದಾವೆ. ಬಹಳ ಅದ್ಭುತವಾಗಿ ಈ ಒಂದು ಕೇಸರಿ ಬೆಟ್ಟದಲ್ಲಿ ಒಂದು ಪ್ರಕೃತಿ ಸೌಂದರ್ಯ ಅಂದರೆ ಬಹಳ ಅದ್ಭುತವಾಗಿದೆ. ಯಾಕಂತಂದರೆ ಈ ಒಂದು ಕೇಸರಿ ಬೆಟ್ಟಕ್ಕೆ ಅಮಾವಾಸ್ಯೆ ದಿನ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇಲ್ಲಿ ಬಂದ್ಬಿಟ್ಟು ತಮ್ಮ ಏನೇ ಒಂದು ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ, ವೈಯಕ್ತಿಕ ಮನೆಯ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಮಾಡ್ಕೊತಾ ಇದ್ದಾರೆ. ನೀವು ನೋಡ್ತಿರ್ಬೋದು, ಇದು ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಒಳಗಡೆಯಿಂದ ಹೋದರೆ ಒಂದು ಅದ್ಭುತವಾದ ಒಂದು ದೃಶ್ಯ ಇದೆ ಇದು. ಯಾಕಂತಂದರೆ ಒಳಗಡೆ ಸಾಂಬ ಶಿವಯೋಗೇಶ್ವರ ಸನ್ನಿಧಿ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ ನೋಡ್ತಿರ್ಬೋದು. ಆಮೇಲೆ ಇಲ್ಲಿರುವಂಥ ಗೋಶಾಲೆ ನೋಡ್ತಿರ್ಬೋದು. ಬಹಳ ಅದ್ಭುತವಾಗಿ ಗೋಗಳೆಲ್ಲ ಇದ್ದಾವೆ, ಬಹಳ ಅದ್ಭುತವಾಗಿ. ಈಗ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ವನಸ್ಪತಿ ಗಿಡ ಮರಗಳು, ಬಳ್ಳಿಗಳು, ಹೂಗಳು ಒಳ್ಳೆಯ ಅದ್ಭುತವಾಗಿ ಒಂದು ಕೇಸರಿ ಬೆಟ್ಟ ಇದೆ. ನೋಡಲೇ ನೋಡಲು ಎರಡು ಕಣ್ಣು ಕೂಡ ಸಾಲದು. ಇದು ನೋಡ್ತಿರ್ಬೋದು, ಸಾಂಬ ಶಿವಯೋಗೇಶ್ವರರು, ದ್ವಿತೀಯ ಸಾಂಬ ಶಿವಯೋಗೇಶ್ವರರು ಕೂತ್ಕೊಂಡು ಇಲ್ಲಿ ಭಕ್ತರೆಲ್ಲ ದರ್ಶನ ತಗೊಂತ ನೋಡ್ತಿರ್ಬೋದು. ಇದೇ ದೇವಸ್ಥಾನ ಬಹಳ ಅದ್ಭುತವಾದ ದೇವಸ್ಥಾನ ನೋಡಿ. ಶಿವನೇ ಕೈಲಾಸದಲ್ಲಿ ಕೂತ್ಕೊಂಡಿರುವಂಥ ಒಂದು ಅದ್ಭುತ ದೃಶ್ಯ ನೋಡ್ತಿರ್ಬೋದು. ಇದು ನೋಡಿ, ಭಕ್ತರೆಲ್ಲರೂ ಕೂಡ ತಮ್ಮ ಏನಾದರೂ ಇಷ್ಟಾರ್ಥಗಳೆಲ್ಲ ಈಡೇರಿದ ಮೇಲೆ ಭಕ್ತರು ಬಂದ್ಬಿಟ್ಟು ಇಲ್ಲಿ ಗಂಟೆಗಳ ಕಟ್ತಿರ್ತಾರೆ. ನೋಡ್ತಿರ್ಬೋದು, ಸುತ್ತ ದೇವಸ್ಥಾನ ಸುತ್ತ ಎಲ್ಲ ಗಂಟೆಗಳಿದ್ದಾವೆ. ಬಹಳ ಅದ್ಭುತ. ನೀವು ಒಳಗಡೆ ಕರ್ಕೊಂಡು ಹೋದರೆ ನೋಡ್ತಿರ್ಬೋದು, ಸಾಂಬ ಶಿವಯೋಗೇಶ್ವರರ ಒಂದು ಮೂರ್ತಿ ಇದೆ, ಬಹಳ ಅದ್ಭುತವಾಗಿದೆ. ಯಾಕಂತಂದರೆ ಬೇಡಿದ್ದನ್ನು ಪ್ರತಿಯೊಂದು ವರವು ಕೊಡುವಂಥ ದೊಡ್ಡ ಶಕ್ತಿ ಇದೆ. ಬಹಳ ಅದ್ಭುತವಾದ ಅವರ ಪವಾಡ ಬಹಳ ಅದ್ಭುತವಾಗಿದೆ. ನೋಡ್ತಿರ್ಬೋದು, ಇದು ಇವಾಗ ಎಂಟ್ರೆನ್ಸ್ ನೋಡ್ತಿರ್ಬೋದು. ಸಾಂಬ ಶಿವಯೋಗೇಶ್ವರರು ಕುದುರೆ ಮೇಲೆ ಕೂತ್ಕೊಂಡಿದ್ದಾರೆ. ಆಮೇಲೆ ದ್ವಿತೀಯ ಸಾಂಬ ಶಿವಯೋಗೇಶ್ವರರು ಒಂದು ಧರ್ಮದ.